Silicon ಸಿಟಿಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ. ಕಾನೂನು ಮೇಲೆ ಗೌರವವಿಲ್ವಾ? ಪೊಲೀಸರೆಂದ್ರೆ ಭಯವಿಲ್ವಾ? ದೃಶ್ಯ ನೋಡಿದ್ರೆ ಇದು ಸಿಲಿಕಾನ್ ಸಿಟಿನ ಬಿಹಾರನ ಅನ್ನೋ ಅನುಮಾನ ಮೂಡುತ್ತೆ. ಏಕಾಏಕಿ ಮನೆಗೆ ನುಗ್ಗಿ ಹಲ್ಲೆ, ಮನೆಗೋಡೆ ಧ್ವಂಸ, ನೂರಾರು ಪುಂಡರಿಂದ ಅಟ್ಟಹಾಸ. ಮಹಿಳೆ ವೃದ್ಧರ ಮೇಲೆ ಹಲ್ಲೆ, ಚಿನ್ನದ ಸರ ಓಲೆ ಕಿತ್ತುಕೊಂಡು ಹಲ್ಲೆ ಮಾಡಿದ್ದಾರೆಂದು ಆರೋಪ. ಹತ್ತಾರು ಜನ ಮನೆಯ ಮೇಲೆ ಹತ್ತಿ ಹಾರೆಯಿಂದ ಗೋಡೆಯನ್ನ ಕೆಡವಿ ಧಮಕಿ. ಪೊಲೀಸರ ಸಮ್ಮುಖದಲ್ಲೇ ಹಲ್ಲೆ ಮಾಡಿ ಪುಂಡಾಟ ಅಟ್ಟಹಾಸ. ಮನೆಯ ಜಾಗದ ವಿಚಾರಕ್ಕೆ ಗಲಾಟೆ ಮಾಡಿ ಹಲ್ಲೆ. ಆರು ಅಡಿ ಜಾಗದ ವಿಚಾರಕ್ಕೆ ಗಲಾಟೆ, ಹೊಡೆದು ಬಿಸಾಕಿ ಎಂದು ಧಮಕಿ. ಕಂದಾಯ ಕಟ್ಟಿ ಕರೆಂಟ್ ಬಿಲ್ ಇದ್ರೂ ಈ ಜಾಗ ನಮಗೆ ಸೇರ್ಬೇಕು ಅಂತ ಕಿರಿಕಂತೆ. ಮಾಳಗಾಲದ ಮಾರುತಿ ಬಡಾವಣೆಯ ಲಕ್ಷ್ಮೀ ದೇವಮ್ಮ ವಾಸವಿದ್ದ ಮನೆಯ ಜಾಗಕ್ಕೆ ಕಿರಿಕ್. ಭುವನೇಂದ್ರ ಎಂಬ ವ್ಯಕ್ತಿಯಿಂದ ಮನೆ ಖಾಲಿ ಮಾಡುವಂತೆ ಬೆದರಿಕೆ. ಭುವನೇಂದ್ರ ಲಕ್ಷ್ಮೀ ದೇವಮ್ಮನ ಭಾವನೆಯಿಂದ ಮನೆ ಖರೀದಿ ಮಾಡಿದ್ನಂತೆ. ಕಾಗದ ಪತ್ರದಲ್ಲಿ ಇರುವಷ್ಟು ಜಾಗ ತೆಗೆದುಕೊಳ್ಳಿ ಅಂದ್ರೂ ಭುವನೇಂದ್ರ ಕೇಳ್ತಿಲ್ವಂತೆ. ಕೋರ್ಟ್ನಲ್ಲಿಯೇ ಬಗೆಹರಿಸೋಣ ಅಂತ ಲಕ್ಷ್ಮೀ ದೇವಮ್ಮ ಮನವಿ. ಮನೆಯ ಮೇಲೆ ಮನೆಯ ಒಳಗಡೆ ಹೋಗಿ ಹಲ್ಲೆ ಮಾಡಿದ್ದಾರೆಂದ ದಂಪತಿ. ಪೊಲೀಸರಿಗೆ ಹೇಳಿದ್ರೆ ನಮಗೆ ಧಮಕಿ ಹಾಕ್ತಾರೆ ಅಂತ ಲಕ್ಷ್ಮೀ ದೇವಮ್ಮ ಆರೋಪ. ದೂರು ಕೊಟ್ರೆ ಕೋರ್ಟ್ಗೆ ಹೋಗಿ ಎಂದು ಸುಮ್ಮನಾಗ್ತಾರಂತೆ ಪೊಲೀಸರು. ನಮಗೆ ನ್ಯಾಯ ಕೊಡಿಸಿ ಅಂತ ಅಂಗಲಾಚಿದ್ದಾರೆ ದಂಪತಿ, ಮಕ್ಕಳು ಕಣ್ಣೀರು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ವಿಡಿಯೋ ಮಾಡಿರೋ ಎರಡು ಫೋನ್ಗಳನ್ನ ಪೊಲೀಸರೇ ಕಸಿದುಕೊಂಡಿದ್ದಾರೆಂದು ನೊಂದವರ ಅಳಲು.
ತೋರಿಸಿ ನಿಮ್ಮ ಮಕ್ಕಳನ್ನ.
ನೀನ್ ತಾನೇ ಹೇಳಿದ್ದು ಹೊಡೆದು ಮಾಡ್ಕೊಡಪ್ಪ.
ಅಣ್ಣ ನಮ್ಮ ಮೇಲೆ ಹೊಡೆಯಕ್ ಬಂದಿದ್ದೀರಾ ಅಣ್ಣ? ನಮ್ಮ ಮೇಲೆ ಯಾಕೆ ಹೊಡೆಯಕ್ ಬಂದಿದ್ದೀರಾ?
ನಿನ್ನೆ ನಿನ್ನೆ ನಮ್ಮ ತಾಯಿ ಬಂದು ತೀರೋಗಿದ್ದಾರೆ ಸರ್. ನಿನ್ನೆ ಹೋಗಿ ಹೋಗಿ ಮಣ್ಣು ಮಣ್ಣು ಮಾಡ್ಬಿಟ್ಟು ಬಂದಿದ್ದೀನಿ. ಹಾ, ನಿನ್ನೆ ನಮ್ಮ ತಾಯಿ ಅವ್ರು ತೀರೋಗಿದ್ದಾರೆ. ನನಗೆ ತೊಂದರೆ ಮಾಡ್ತಾವ್ರೆ.
ಇಪ್ಪತ್ತೆಂಟು ಲಕ್ಷ ಕೊಟ್ಟು ಎಂಟು ವರ್ಷದಿಂದ ತಗೊಂಡವನೆ.
ನಾನು ದುಡ್ಡಿಗೆ ದುಡ್ಡಿಗೆ ತೊಂದರೆ ಮಾಡ್ತಾರೆ. ನನಗೇನಾರ ತೊಂದರೆ ಆದ್ರೆ ನಾಳೆ ಅವರೇ ಹನುಮಂತೇಗೌಡ ಅವ್ರ ಮಕ್ಕಳು ಫ್ಯಾಮಿಲಿ. ನನ್ಗೇನೋ ತೀರಕ್ಕೆ ಏನೋ ತೊಂದರೆ ಆದ್ರೆ ಮಾತಾಡಿ. ನನ್ ಜಾಗ
ಹೇಳಪ್ಪ, ತೊಂದರೆ ತೊಂದರೆ ಕೊಡ್ತಾವ್ರೆ ಅಂತ ಹೇಳು.
ನೋಡಿ ಆ
ವಿನಂತಿ ಮಾಡುತ್ತೇನೆ.
ಮೂರ್ ಜನ ಬಂದಿದ್ದಾರೆ ಸರ್ ರೌಡಿಗಳು.
ಪಕ್ಕದಲ್ಲಿ ಹನುಮಂತೇಗೌಡ ಅವ್ರ ಮಕ್ಕಳೆಲ್ಲ ನನಗೆ ಮಕ್ಕಳೆಲ್ಲ ತೊಂದರೆ ಕೊಡ್ತಾವ್ರೆ.
ಅನ್ನಪೂರ್ಣ ಪೊಲೀಸ್ ಸ್ಟೇಷನ್ ಅವರು ಇದಕ್ಕೆ ಬೇಕಾದ ಸಪೋರ್ಟ್ ಅನ್ನು ಮಾಡ್ತಕ್ಕಂತ ಕರ್ತವ್ಯ ಮಾಡ್ತಾ ಇದ್ದಾರೆ.
ನೋಡಿ ಸರ್, ಇವರೇ ಇವರೆಲ್ಲ ಇವರೆಲ್ಲ ಯಾರು ಸಂಬಂಧ ಇಲ್ದಿರೋರೆಲ್ಲ ಬಂದವ್ರೆ, ಮಾತಾಡ್ರಿ.
ಸರಿ, ಜಾಗಕ್ಕೆ ನಮ್ಗೆ ಹತ್ತು ಐದು ಲಕ್ಷ ಕೊಡ್ಬೇಕಂತೆ. ನನಗೆ ಭಾರಿ ತೊಂದರೆ ಮಾಡ್ತಾರೆ. ಸೈಟ್ ಓನರ್
ಪೊಲೀಸರು ದೌರ್ಜನ್ಯ ಮಾಡ್ತಾವ್ರೆ.
ಮನೆ ಒಳಗಡೆ ನುಗ್ಗಿ ಹೆಂಗೆ ಸರ್ ಹಲ್ಲೆ ಮಾಡ್ತಾ ಇದೀರಾ?
ಸರ್ ಸರ್ ಇವ್ ನೋಡಿದವನೆ.
ಫೋನ್ ಕಿತ್ಕೊಂಡಿದ್ದೀರಾ?
ಏಯ್
ಹೊಡಿತಾ ಇದ್ದಾರೆ, ಹೊಡಿತಾ ಇದಾರೆ, ಹಲ್ಲೆ ಮಾಡ್ತಾ ಇದಾರೆ. ನೋಡಿ, ವಿಡಿಯೋ ಮಾಡ್ತಾ ಇದಾರೆ, ಹಲ್ಲೆ ಮಾಡ್ತಾ ಇದಾರೆ.
ಕೈ ಎತ್ತ ಕೈ ಎತ್ತ ನಿನ್ನ ಕೈ ಎತ್ತಲೇ.
ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ, ಅನ್ಯಾಯ!
ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ.
ಏಕೆ ಏಕೆ ಅನ್ಯಾಯ ಮಾಡ್ತಾ ಇದಾರೆ, ದೌರ್ಜನ್ಯ ಮಾಡ್ತಾ ಇದಾರೆ. ಇವ್ರಿಗೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು.
ಪೊಲೀಸರು ತೊಂದರೆ ಕೊಡ್ತಾವ್ರೆ.
ಫೋನ್ ಕೊಡ್ತೀರಲ್ಲ?
ಕಿಟಕಿ ತನಕ ಬರುತ್ತೆ, ಇಲ್ಲಿ ತನಕ ಬರುತ್ತೆ.
ಹಲೋ, ಜನ ಗೂಂಡಾಗಳು ಸೇರಿ ವಾಸ ಇರ್ತಕ್ಕಂಥ ಐವತ್ತು
ಕಿಟಕಿ ಮಾಡಿ ಮಾಡಿ
ಹಿಂದೆ ಕಟ್ಟಿರ್ತಕ್ಕಂಥ ಮನೇನ ಏಕಾಏಕಿ ಬಂದು ನುಗ್ಗಿ ಮನೆ ಉಜ್ಜಿ ಬಂದಿದ್ದಾರೆ.
ತಳ್ಳು, ಹಾ, ಹಂಗೆ ತಳ್ಳು ಅದನ್ನು.
ನೋಡಿ, ಈ ವ್ಯಕ್ತಿ ಈ ವ್ಯಕ್ತಿ ಗೂಂಡಾಗಳನ್ನ ಕರೆ ಕರೆ ತಂದು ವಾ ಇರ್ತಕ್ಕಂಥ ಇರ್ತಕ್ಕಂಥ ಜನಗಳ ಮೇಲೆ ಏಕಾಏಕಿ ದಾಳಿ ಮಾಡಿ
ನಾನೇ ನಾನೇ ನನ್ನ ಮನೆ ನಾನು ಹೊಡಿತಾ ಇದ್ದೀನಿ. ಗುಂಡಾಗಳು ಬಿಟ್ಬಿಟ್ಟು ನನಗೆ ಭಯ ಬೀಳ್ತಾನೆ, ಮರ್ಡರ್ ಮಾಡಿಸ್ತಾನಂತೆ. ಹನುಮಂತೇಗೌಡ ಬಂದು ಅವ್ರ ಮಕ್ಕಳು ನನ್ನ ಮರ್ಡರ್ ಮಾಡ್ತಾರಂತೆ. ಹನುಮಂತೇಗೌಡ ಹನುಮಂತೇಗೌಡ ಬಂದು ಅವ್ರ ಮಕ್ಕಳು ನನಗೆ ಮರ್ಡರ್ ಮಾಡ್ತೀನಿ ಅಂತ ಭಯ ಬೀಳ್ತಾನೆ. ನನ್ನ ಜೀವ ಬೆದರಿಕೆ ಆಗ್ತಾವ್ರೆ. ಏನೇ ಇದ್ರು ನೀವೇ ನಮ್ಗೆ ರಕ್ಷಣೆ ಕೊಡ್ಬೇಕು.
ಅದೆಲ್ಲ
ಹ್ಮ್ ಇಲ್ಲ, ಇದೆಲ್ಲ ಹೊಡೆಯಲ್ಲ.
ಎಲ್ಲ ಆ ಕಡೆ
ಇವಾಗ ಇಷ್ಟು ಹೊಡೆದವ್ರಲ್ಲ ಅಷ್ಟೇ.
ಅಷ್ಟೇ.
ಇದೆಲ್ಲ ಹೊಡೆಯಲ್ಲ.
ಇನ್ನು ಇದೆಲ್ಲ ಹೊಡಿಬೇಕು.
ಇಲ್ಲ, ಇದೆಲ್ಲ ನಮ್ದೇ.
ನಾಲ್ಕು ಕಡೆ ಬೇಕಂತಲ್ಲ ಇವಾಗ.
ಐದು ಲಕ್ಷ ಬೇಕಂದ್ರೆ ಹತ್ತು ಲಕ್ಷ ಕಳ್ತನ ಮಾಡ್ಕೊಂಡ್ ಬಂದಿಲ್ಲ. ಏ ಮೂಟೆ ಓರಿ ತಗೊಂಬತ್ತೀವಿ ರೀ ಸ್ವಾಮಿ ನಾವು. ದುಡ್ಡು ಯಾರು ಯಾರೋ ಕೊಂದು ತಿಂದಿಲ್ಲ, ಮೂಟೆ ಓರಿ ದುಡ್ಡು ತಗೊಂಬತ್ತೀವಿ. ಮಾತಾಡಿದಾಯ್ತು, ಎಲ್ಲ ಆಯ್ತು. ಐದು ಐದು ಲಕ್ಷ ಡಿಮ್ಯಾಂಡ್ ಮಾಡ್ತಾವನೆ ಹನುಮಂತೇಗೌಡ. ಹನುಮಂತೇಗೌಡ ಐದು ಲಕ್ಷ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಾವನೆ. ನನ್ಗೆ ದುಡ್ಡು ಕೊಡು, ನನ್ಗೆ ಹೊಡೆಯಕ್ ಬಿಡಕ್ಕಿಲ್ಲ, ತೊಂದರೆ ಮಾಡ್ತಾವನೆ.
ಹ್ಮ್
ಪ್ರಾಣ ಪ್ರಾಣಹಾನಿ ಏನಾದ್ರೆ ಹನುಮಂತೇಗೌಡ ಅವ್ರ ಮಕ್ಕಳು ಅವರ ಅವರೇ ಹೊಣೆ.
ನೋಡಿ ಸರ್, ನೋಡಿ ನೋಡಿ ಬನ್ನಿ, ನೋಡಿ ಇಲ್ಲಿ ಪ್ರಾಣ ಹೋಯ್ತಾ ಇದ್ದೀವಿ
ಏ ನೋಡಿ ನೋಡಿ ಸರ್, ಪ್ರಾಣ ಹೋಯ್ತವ್ರು, ಹೊಡಿತಾವ್ರೆ.
ನೋಡಿ ಸರ್. ಏನ್ ಸರ್ ನೀವು ಅನ್ಯಾಯ ಕೇಳೋದು? ಇಲ್ಲ ಸರ್, ನೀವು ಪೊಲೀಸ್ ಅವ್ರಿಗೆ ನೋಡಿ ನೋಡಿ ಸರ್, ಏನ್ ಸರ್ ಕೇಳೋದು?
ಫೋನ್ ಮಾಡ ಅವ್ರಿಗೆ, ಬರ್ಲಿ. ಏಯ್ ಫೋನ್ ಮಾಡಿ ಮಾಡಿ.
ಅವ್ರು ಬಂದಿಲ್ಲ.
ಸರ್, ಜೀವ ಹೋಯ್ತೈತೆ ಸರ್.
ಆಂಬುಲೆನ್ಸ್ ಮೆಡಿಕಲ್ ಚೆಕಪ್ ಆಗ್ಬೇಕು.
ಸರ್, ಜೀವ ಹೋಯ್ತು. ನಮ್ಮಿಂದ ನಿಮ್ಗೆ ಏನು ಸಮಸ್ಯೆ ಪರಿಹಾರ. ಬಂದ್ರು ಅಲ್ಲಿ, ಕರಿ ಪೊಲೀಸರು ಬಂದ್ರು, ಪೊಲೀಸರು ಬಂದ್ರು, ಪೊಲೀಸರು ಪೊಲೀಸರು ಬಂದ್ರು.
ಹಲೋ, ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ
ಏ ಆಚೆ ಹೋಗಿ.
ಬರ್ರಿ.
ಏ ಪೊಲೀಸರು ಬಂದ್ರು, ಪೊಲೀಸರು ಪೊಲೀಸರು ಬಂದ್ರು.
ಪೊಲೀಸರು ಬಂದ್ರೆ ಮಾಡ ಮಾಡ ವಿಡಿಯೋ ಮಾಡ ಮಾಡಿ ಮಾಡಿ ಇವ್ರ ಮೇಲೆ ಮಾಡು ಮಾಡು.
ಏ ಏ ಮಾಡು ಮಾಡ ಮಾಡಿದ್ದೀನಲ್ಲ.
ಏಕೈಕಿ ಹೊಡೆಯಕ್ ಬಂದಾರ ನಮ್ಗೆ.
ಏ ಎಣ್ಣೆ ಹೊಡ ಎಣ್ಣೆ ಎಣ್ಣೆ ಹೊಡೆದು ಮಾತಾಡ್ತಾರಾ? ಏ
ಏಯ್ ಬರ್ರಿ, ಹೊಡೀರಿ.
ಏ ಏ ಎಣ್ಣೆ ಹೊಡೆದ್ಬಿಟ್ಟು ಮಾತಾಡ್ತಿದ್ಯಾ? ಎಣ್ಣೆ ಹೊಡೆದ್ಬಿಟ್ಟು ಮಾತಾಡ್ತಿದ್ಯಾ? ಬೆಳ್ ಬೆಳಗ್ಗೆನೆ ಎಣ್ಣೆ ಹೊಡೆದ್ಬಿಟ್ಟು ಮಾತಾಡ್ತಿದ್ಯಾ?
ಗೋಡೆ ಹೊಡಿತಾವ್ರೆ ಪೊಲೀಸರು ಇದ್ರು, ಗೋಡೆ ಹೊಡಿತಾವ್ರೆ. ಅವ್ರಿದ್ರು ಹೊಡೆಯಕ್ ಬರ್ತಾರೆ, ಅವ್ರಿದ್ರು ಮನೆ ನುಗ್ಗಿಸ್ತಾರೆ.
ಇಲ್ಲ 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 ಬಿಡ್ತಾರೆ, ಇಲ್ಲ
ಮನೆ ನುಗ್ಗಿಸಿ ನಮ್ಗೆ ಏನೇನ್ ಬೇಕೋ ಮಾಡಕ್ಕೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ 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 ಬಿಡು ಬಿಡು, ಆಯ್ತು ನಿಲ್ಸಿದ್ರು.
ಎತ್ಕೊಂಡು ಹೋಗವ್ರೆ.
ನೋಡಿ, ವಯಸ್ಸಾದವರು ತಾ ನಮ್ಮ ತಾಯಿ ಚೈನ್ ಎಲ್ಲ ಕೆದ್ದಿ ಕುಡ್ದು ಬಂದು ಗುಂಡ ಗುಂಡ ಕರ್ಕ ಬಂದು ಈ ಥರ ಜಗಳ ಮಾಡ್ತಿದ್ದಾರೆ. ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಹೋಗಿದ್ದಾರೆ ನೋಡಿ. ಪಾಪ ನೋಡಿ, ನಮ್ಮ ತಾಯಿ ಬಂದು ನಾವು ಇಲ್ದಿರೋ ಟೈಮಲ್ಲಿ ಈ ಥರ ಮಾಡ್ತಾರೆ. ವಾಸ ಇರೋ ಮನೆಗೆ, ವಾಸ ಇರೋ ಮನೆಗೆ ನೋಡಿ ಸರ್, ನೋಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.